ನಮಸ್ತೆ, ಶುಭ ಮುಂಜಾನೆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನು ಎದ್ದೇಳೋ ಅಷ್ಟರಲ್ಲಿ ಪುಟ್ಟಿಯಮ್ಮ ಆಲ್ರೆಡಿ ಕಾಫಿ ಮಾಡಿ ರಂಗೋಲಿ ಹಾಕೋಕ್ಕೆ ಹೋಗಿದ್ಲು. ಆಲ್ರೆಡಿ ಒಂದ್ಸಲ ರಂಗೋಲಿ ಹಾಕಿದ್ಲು, ಆದರೆ ನೀರು ಬಿದ್ದು ಅದು ಹಾಳಾಗಿತ್ತು. ಅದನ್ನು ಅವಳು ಸರಿ ಮಾಡ್ತಿದ್ದಾಳೆ. ನಾನು ವೀಡಿಯೋ ಮಾಡ್ತಿದ್ರೆ ಆಫ್ ಮಾಡೇ ಸರಿ ಇಲ್ಲ ಅಂತ ಹೇಳ್ತಿದ್ಲು. ಆದರೂ ನಾನು ವೀಡಿಯೋ ಮಾಡಿಕೊಂಡೆ. ಅದನ್ನು ವೀಡಿಯೋ ಮಾಡಿಕೊಂಡು ಫೈನಲ್ ಆಗಿ ಗೊಂಬೆ ಜೊತೆ ಮಾತು ನೋಡಿ ಅವಳು.
ನನ್ನ ಎಲ್ಲಕ್ಕೂ ನನ್ನ ಮಗಳು, ನನ್ನ ಮಗಳು ನಿನ್ಗೇನಾಗಬೇಕು? ಏನಾಗ್ಬೇಕೆ? ಮತ್ತೆ ನಿನ್ ಮಗಳು ನಿನ್ ಮಗಳು ಅಂತ ಎಲ್ಲದಕ್ಕೂ.
ಅವಳು ರಂಗೋಲಿ ಹಾಕಿ ಬರೋಷ್ಟರಲ್ಲಿ ನಾನು ಆಲ್ರೆಡಿ ಟೊಮೆಟೊ ಬಾತ್ ಮಾಡೋಣ ಅಂತ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಟೊಮೆಟೊ ಬಾತ್ ಮಾಡ್ತಾಯಿದ್ದೆ. ಟೊಮೆಟೊ ಬಾತ್ ಮಾಡಿ ಒಗ್ಗರಣೆ ಇಟ್ಟು ಅಕ್ಕಿ ತೊಳೆದಿಟ್ಟೆ. ಅಷ್ಟರಲ್ಲಿ ಗೊಂಬೆ ಇದ್ಲು, ಏನು ಅಂತ ನೋಡೋಣ ಅಂತ ಬಂದೆ.
ನೀನು ಹಾ
ನೋಡಿ ಏನು ಮಾಡ್ತಾಯಿದ್ದಾಳೆ.
ಏನ್ ಮಡಗ್ತಿರೋದು? ಮ್ಯಾಗಿನ? ಮ್ಯಾಗಿನ ಫ್ರಿಜ್ಜಲ್ಲಿ ಮಡಗ್ಯಾರನ?
ಅದು
ಹಾ ಪೊಲಿ ಏನಕ್ಕೆ ಮಡಗ್ತಾರದು ನೀನು? ಹೇಳಿ, ಯಾಕೆ ಮಡಗ್ತಾರದು ಅಂತ.
ನಿನ್ ಕೇಳಿಲ್ಲ ಅಂತ.
ನಾನು ಕೇಳಲಿ ಅಂತ ಒಳ್ಳೆ ಮರ್ಯಾದೆ ಕೊಟ್ಟೆ, ಬಾಯ್ ಕಡೆ.
ಅವ್ರ ದೊಡ್ಡಪ್ಪ ಮ್ಯಾಗಿ ಪ್ಯಾಕೆಟ್ ತಂದು ಕೊಟ್ಟಿದ್ರು, ಮ್ಯಾಗಿ ಮಾಡ್ಕೊಂಡು ತಿನ್ನಲಿ ಮಕ್ಕಳು ಅಂತ. ಸೊ ಇವಳು ಯಾರನ್ನ ತಿನ್ಕೊಂಡು ಬಿಡ್ತಾರೆ ಅಂತ ಫ್ರಿಜ್ಜಲ್ಲಿ ಎತ್ಕೊಂಡೋಗಿ ಬಚ್ಚಿಡ್ತಾ ಇದ್ಲು. ನನಗೆ ಕೇಳಿದ್ದಕ್ಕೆ ಒಳ್ಳೆ ಮರ್ಯಾದೆನೂ ಕೊಟ್ಟಳು. ಮತ್ತು ಮೇಲೆ ಹತ್ಬಿಟ್ಟಿದ್ಲು, ಬಿದ್ದೋಗ್ತಾಳಂತ ಅವಳನ್ನ ಕೆಳಗಿಳಿಸಿ ಮತ್ತೆ ಮುಂದಿನ ಕೆಲಸ ಮಾಡೋಣ ಅಂತ ಹೋಗ್ತಾ ಇದ್ದೆ. ಇಲ್ಲಿ ಮಾವ ಕೂತಿದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ಹೈಟೆಕ್ ಜರಮ್ ವಿಡಿಯೋ ಫೋನ್ ನೋಡಿಲಿ.
ಏನ್ ನೋಡೋರು?
ಮಾವನ ಮಾತಾಡಿಸ್ಕೊಂಡು ಈಚೆಗೆ ಬಂದೆ. ಅಷ್ಟರಲ್ಲಿ ದಾಸಪ್ಪ ಅವ್ರು ಬಂದಿದ್ದರು, ಅವ್ರಿಗೆ ಅಕ್ಕಿ ಹಾಕಬೇಕಾಗಿತ್ತು. ನಾನು ಹೋಗೋಷ್ಟರಲ್ಲಿ ಪುಟ್ಟಿಯಮ್ಮನೇ ಹಾಕಿದ್ಲು. ಅವಳೇ ಪೂಜೆ ಮಾಡಿದ್ಲು. ಈ ಥರ ನಮ್ಮ ಮನೆ ದೇವರಿದೆ. ನಾರ್ಮಲ್ ಎಲ್ಲರ ಮನೇಲೂ ದೇವ್ರ ಮನೆ ಹೇಗಿರುತ್ತೆ ಹಾಗೆಯೇ ನಮ್ಮ ಮನೇಲೂ ಇರೋದು ಊರಲ್ಲಿ. ಅವಳು ಅದಕ್ಕೆಲ್ಲ ಅಲಂಕಾರ ಮಾಡಿದ್ಲು. ಮತ್ತು ತಂಬಿಟ್ಟೆಲ್ಲ ಇಟ್ಟಿದ್ದೀವಿ. ತಂಬಿಟ್ಟು, ಎಳ್ಳು ತಂಬಿಟ್ಟು, ಹಸಿ ಅಕ್ಕಿ ತಂಬಿಟ್ಟು. ತಂಬಿಟ್ಟು ಹೇಗೆ ಮಾಡೋದಂತ ಇವಾಗ ಹೇಳ್ತಾರೆ ನೋಡಿ. ಹಸಿ ಅಕ್ಕಿ ತಂಬಿಟ್ಟು ಫಸ್ಟು ಅಕ್ಕಿನ ನೀರಲ್ಲಿ ನೆನೆಸ್ಕೋತಾರೆ, ಕ್ಲೀನ್ ಮಾಡಿ ನೀರಲ್ಲಿ ನೆನೆಸ್ಕೊಂಡು ಒಂದು ಅವರು ಅದನ್ನು ನೀರು ಬಸ್ಕೊಂಡು ಒಂದು ತೇವದ ಬಟ್ಟೆ ಮೇಲೆ ಆರಕ್ಕೆ ಬಿಡ್ತಾರೆ. ಅದು ಆರಿದ ಮೇಲೆ ಮಿಕ್ಸಿ ಮಾಡ್ಕೊತಾರೆ, ಇಲ್ಲಾಂದರೆ ಒಳ್ಕಲ್ಲಲ್ಲಿ ಕುಟ್ಟಿ ಪೌಡ್ರು
ಅಷ್ಟೇನಾ ಟೆಂಬಿಟ್ಟು? ಅಷ್ಟೇ ಟೆಂಬಿಟ್ಟು.
ಇಲ್ಲ, ಮಾಡ್ತಾ ಇದೀನಿ.
ಮಾಡ್ಕೊತಾರೆ. ಪೌಡ್ರನ್ನ ಕ್ಲೀನಾಗಿ ಜರಡಿ ಹಿಡಿದು ರೆಡಿ ಮಾಡಿರೋ ಪೌಡ್ರನ್ನ ಒಂದು ಬೌಲ್ಗೆ ಹಾಕ್ಕೊಂಡು ಮತ್ತು ಬೆಲ್ಲನ ತುರ್ಕೋಬೇಕು, ಇಲ್ಲಾಂದರೆ ಚಾಕುವಲ್ಲಿ ಎರ್ಕೋಬೇಕು. ಅದ್ರ ಜೊತೆಗೆ ಈ ಥರ ಉಂಡೆ ಮಾಡಿಕೊಂಡ್ರೆ ತಂಬಿಟ್ಟು ರೆಡಿಯಾಗಿರುತ್ತೆ. ನಾವು ಹುತ್ತಕ್ಕೆ ತನಿ ಎರೆಯುವಾಗ ವರ್ಷ ವರ್ಷವೂ ಇದೇ ಥರ ಹಸಿ ಅಕ್ಕಿ ತಂಬಿಟ್ಟು ಮಾಡ್ತೀವಿ. ಅದೇ ಥರ ಎಳ್ಳುದು ತಂಬಿಟ್ಟು ಮಾಡ್ತೀವಿ. ಅಕ್ಕಿ ತಂಬಿಟ್ಟು ಮಾಡುವಾಗ ಅದ್ರ ಜೊತೆ ನೀವು ಏಲಕ್ಕಿ ಪೌಡರು, ಒಣಶುಂಠಿ ಪೌಡ್ರ್ ಹಾಕ್ಕೋಬೋದು. ಅದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಇದು ಎಳ್ಳುಂಡೆ ತಂಬಿಟ್ಟು. ಎಳ್ಳನ್ನ ಕ್ಲೀನಾಗಿ ಸೋಸ್ಕೊಂಡು ಅದಾದಮೇಲೆ ಮಿಕ್ಸಿಲಿ ಪೌಡ್ರು ಮಾಡ್ಕೋಬೇಕು. ಸ್ವಲ್ಪ ಪೇಸ್ಟ್ ಥರ ಆಗುತ್ತೆ, ನೀರು ಹಾಕ್ಕೊಳ್ಬಾರ್ದು, ವಿತೌಟ್ ನೀರು ಪೇಸ್ಟ್ ಥರ ಮಾಡಿಕೊಂಡು ಬೆಲ್ಲ ನಾವು ಹುರ್ಕೊಂಡಿರ್ತೀವಲ್ಲ, ಆ ಬೆಲ್ಲ ಜೊತೆ ಇದನ್ನು ಉಂಡೆ ಮಾಡಿರೋದು ಕಟ್ಟಿದ್ರೆ ನೀಟಾಗಿ ಉಂಡೆ ಬರುತ್ತೆ. ನಾವು ತನಿ ಎರಿವಾಗ ಇದು 2 ಉಂಡೆ ಇಡ್ತೀವಿ ಎಳ್ಳದು. ತಂಬಿಟ್ಟು ಅಂದರೆ ಅಕ್ಕಿ ತಂಬಿಟ್ಟು 3 ಇಡ್ತೀವಿ, ಒಟ್ಟು 5. ಮತ್ತು ದೇವ್ರ ಮನೇಲಿ 2 ಇಡ್ತೀವಿ, ಅದೊಂದು ಇದೊಂದು. ಅದಕ್ಕೋಸ್ಕರ ಅಜ್ಜಿ ಪುಟಾಣಿ ತಂಬಿಟ್ಟು ಮಾಡ್ತಾ ಇದ್ದಾರೆ. ಮತ್ತು ದೊಡ್ಡ ದೊಡ್ಡ ಉಂಡೆ ಮಾಡಿ ಮನೇಲಿ ಇಡ್ತಾ ಇದ್ದಾರೆ. ಹೆಣ್ಮಕ್ಳನ್ನ ಮದುವೆ ಮಾಡಿದರೆ ನಮ್ಮ ಕಡೆ ಹಬ್ಬ ಆಗಿದ್ದ ಮಾರನೆಗೆ ತಂಬಿಟ್ಟು ತಗೊಂಡೋಗಿ ಕೊಡೋ ಸಂಪ್ರದಾಯ ಇದೆ. ಅದಕ್ಕೋಸ್ಕರ ನನ್ನ ಅಮ್ಮನಿಗೆ ಮತ್ತು ನನ್ನ ಚಿಕ್ಕಮ್ಮನಿಗೆ ತಂಬಿಟ್ಟು ಉಂಡೆನ ಜಾಸ್ತಿಯಾಗಿ ಕಟ್ತಾ ಇದ್ದಾರೆ. ತನಿ ಎರಿಯೋಕೆ ಹೋಗಬೇಕಾಗಿತ್ತು, ಅಷ್ಟರಲ್ಲಿ ಇಷ್ಟೊಂದು ಮಳೆ ಸುರಿತಾ ಇದೆ, ಯಾವಾಗಪ್ಪ ಹೋಗೋದು ಅಂತ ಎಲ್ಲ ಯೋಚನೆ ಮಾಡ್ತಾಯಿದ್ರು. ಹಾಕಿದ ರಂಗೋಲಿ ಎಲ್ಲ ಹೋಯ್ತು, ಫುಲ್ಲು ಮಳೆ, ಒಂದು 3 ಅವರ್ಸ್ ಮಳೆ ಬರ್ತಾನೆ ಇತ್ತು ಒಂದೇ ಸಮ. ಬೆಂಗಳೂರಲ್ಲಿ ಅಷ್ಟೇ ಅಲ್ಲ ಮನಿ ಪ್ಲ್ಯಾಂಟು, ಊರಲ್ಲೆಲ್ಲ ಮನಿ ಪ್ಲ್ಯಾಂಟೇ ಇದೆ. ಈಗ ಎಲ್ಲರೂ ಇಂಡೋರ್ ಪ್ಲ್ಯಾಂಟ್ನ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದು ಗಂಧದ ಚಕ್ಕೆ, ಇದನ್ನ ಗಂಧ ತೆಗಿತಾ ಇದ್ದೀನಿ, ಯಾಕಂದರೆ ತನಿ ಎರೆಯಕ್ಕೆ ಹೋದಾಗ ಅಲ್ಲಿ ಬೊಟ್ಟಿಟ್ಕೋಬೇಕಲ್ವ, ಅದಕ್ಕೋಸ್ಕರ ಗಂಧದ ಕಲ್ಲಲ್ಲಿ ಗಂಧ ತೆಯ್ಕೋತಾ ಇದ್ದೀನಿ. ಇದು ಹಳೆ ಸಂಪ್ರದಾಯ, ಅದಕ್ಕೋಸ್ಕರ ಗಂಧದ ಚಕ್ಕೆಯಲ್ಲಿ ತೆಗೆದು ಗಂಧ ಇಟ್ಕೋಬೇಕಂತ ಕೊಟ್ಟಿದ್ದಾರೆ. ನಾನು ಅದನ್ನು ತೆಗಿತಾ ಇದ್ದೀನಿ. ತುಂಬ ಕಷ್ಟ ಅದು, ಗಂಧ ಬರೋದೇ ಇಲ್ಲ. ಇಲ್ಲೆಲ್ಲ ಪೌಡ್ರ್ ತಂದು ಹಣೆಗೆ ಹಚ್ಕೊಬಿಡ್ತೀವಿ, ಊರೆಲ್ಲ ಆ ಥರ ಅಲ್ಲ. ಆಗಲೇ ಮಾಡಿದ ತಂಬಿಟ್ಟು ಉಂಡೆ ನೋಡಿ ಇಟ್ಟಿದ್ದಾರೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಏನು ಮಳೆ ಬಿಟ್ಟಿದ ತಕ್ಷಣ ರೆಡಿಯಾಗಿ ಹೋಗ್ತಿರೋದಷ್ಟೇ, ಇನ್ನೇನು ಕೆಲಸ ಇಲ್ಲ. ಪೂಜೆಗೆ ಸಾಮಾನೆಲ್ಲ ರೆಡಿ ಇದೆ. ಮತ್ತು ಇದು ಪ್ರಸಾದ, ನೆಲಗಡಲೆ ಅಂತ ಹೇಳ್ತಾರೆ, ಅಕ್ಕಿ, ಎಳ್ಳು ಮತ್ತು ಕಡಲೆ ಅದು ಹಾಕಿದ್ದಾರೆ ಅಷ್ಟು 3 ಬೆಲ್ಲ. ತನಿ ಎರೆಯಕ್ಕೆ ಹೋಗ್ತೀವಲ್ಲ, ಅದನ್ನೇ ಪ್ರಸಾದ ಥರ ಕೊಡ್ತಾರೆ. ಅಂತೂ ಇಂತೂ ಟೈಮ್ ಬಂತು ತನಿ ಎರೆಯೋಕ್ಕಂತ ಹೊಲ್ದ ಹತ್ರ ಹೋಗ್ತಾಯಿದ್ದೀವಿ. ನಾವು ಯಾವಾಗೂ ಹೊಲ್ದ ಹತ್ರನೇ ತನಿ ಎರೆಯೋದು, ಅಲ್ಲಿ ಉತ್ತಾ ಇದೆ. ಅತ್ತೆ ಹೋಗಿ ಬೆಳಿಗ್ಗೆನೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದಿದ್ದರು, ಈಗ ಹೋಗ್ತಾ ಇದ್ದೀವಿ. ಇದು ನಮ್ಮದು ಮನೆ ದೇವರಂತೆ, ರಾಮ ದೇವರು. ಅದಕ್ಕೆ ಒಂದು ಸೈಡಲ್ಲಿ 3 ಕಲ್ಲು ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮಾವ. ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ ಕಡೆ ಎಲ್ಲ ಹೆಂಗಸರು ಸೇರಿಕೊಂಡು ಉತ್ತಕ್ಕೆಲ್ಲ ಅದನ್ನು ರೆಡಿ ಮಾಡ್ತಾಯಿದ್ದಾರೆ.
ಯಾಕೆ ಮಾಡೋದು ಮೂರ್ಕಲ್ಲು?
ಅವ್ರವ್ರು ತಂದಿರೋ ತಂಬಿಟ್ಟೆಲ್ಲ ಇಟ್ಟು, ಮತ್ತು ಸಾಮಾನಿರುತ್ತೆ, ಏನದು ಏನು ಹೇಳ್ತಾರೆ, ನೆನಪಂತು, ನಾಗರ ಸಾಮಾನು ಅಂತ ಹೇಳಿ, ಆ ರವಕೆ ಕಣ, ನಾಗರ ಸಾಮಾನು ಮತ್ತು ತಂಬಿಟ್ಟೆಲ್ಲ ಇಟ್ಟು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೋತಾಯಿದ್ರು. ಇಲ್ಲೇ ಅಷ್ಟರಲ್ಲಿ ಮಾವ ಪೂಜೆ ಎಲ್ಲ ರೆಡಿ ಮಾಡಿ ದೇವ್ರಿಗೆ ಸೊಡ್ಲರ್ಸಿದ್ರು. ಅವರು ಒಬ್ಬೊಬ್ಬರೇ ಪೂಜೆ ಆದಮೇಲೆ ನಾವು ಮನೆಯವರೆಲ್ಲ ನಮ್ಮ ದೇವರಿಗೆ ಪೂಜೆ ಮಾಡಿದ್ವಿ. ಈ ಕಡೆ ಹೆಂಗಸ್ರನ್ನು ರೆಡಿ ಮಾಡ್ಕೊಂಡಿದ್ರಲ್ಲ, ಅದು ಪೂಜೆನೂ ಒಟ್ಟಿಗೆ ಆಗ್ತಾಯಿದೆ. ಇಡೀ ಫ್ಯಾಮಿಲಿನೇ ನಮ್ಮದು ಈ ಸಲ ತನಿ ಎರಿಯೋಕ್ಕೆ ಹೊಲ್ದ ಹತ್ರ ಬಂದಿತ್ತು. ಬನ್ನಿ ನೋಡ್ಕೊಂಬರೋಣ.
ಹುತ್ತಕ್ಕೆ ತನಿ ಎರೆದು ಬರುವಾಗ ನಮ್ಮೂರಲ್ಲಿ ಗಣೇಶ ಬರ್ತಾಯಿತ್ತು. ಅದನ್ನು ನೋಡಿಕೊಂಡು ಮನೆಗೆ ವಾಪಸ್ ಬಂದ್ವಿ. ಉಪವಾಸ ಇದ್ದವರೆಲ್ಲ ಉಪವಾಸ ಬಿಟ್ಟಾಯಿತು. ಬಸವಣ್ಣಂಗೆ ಆಲ್ರೆಡಿ ಸ್ವಲ್ಪ ಸ್ವಲ್ಪ ಊಟ ತೆಗ್ದಿಟ್ಟಿದ್ರು. ಬಸವಣ್ಣನ ಪೂಜೆ ಮಾಡ್ಬೇಕು ಇವಾಗ, ಅದಕ್ಕೋಸ್ಕರ ದನ ಹಿಡ್ಕೊಂಡು ನಿಂತಿದ್ದಾರೆ ನಮ್ಮ ಭಾವ. ನಮ್ಮತ್ತೆ ಪೂಜೆ ಮಾಡ್ತಾ ಇದ್ದಾರೆ. ಗೊಂಬೆ ಮತ್ತು ಚಿನ್ನಿ ನೋಡ್ತಾ ಇದ್ದಾರೆ. ಬಸವಣ್ಣನಿಗೆ ಕಾಲೆಲ್ಲ ತೊಳೆದು, ನಾಲ್ಕು ಕಾಲು ತೊಳೆದು ಮತ್ತು ಬಾಲಕ್ಕೆಲ್ಲ ಪೂಜೆ ಎಲ್ಲ ಮಾಡ್ತಾರೆ, ಹೂವು ಎಲ್ಲ ಇಡ್ತಾರೆ. ಮತ್ತು ಮಾಮೂಲಿ ಆರತಿ ಮಾಡ್ತಾರಲ್ಲ, ಆ ಥರನೇ ಮಾಡ್ತಾರೆ. ಆ ಥರ ಎಲ್ಲ ಮಾಡಿಬಿಟ್ಟು ನಾವೇನು ಮನೇಲಿ ಮಾಡಿರ್ತೀವಿ ಆಹಾರ, ಅದನ್ನು ಬಸವಣ್ಣಂಗೆ ಕೊಡ್ತಾರೆ. ಅದು ಕೊಟ್ಟಾದಮೇಲೆ ಇವತ್ತಿಗೆ ಗೌರಿ ಹಬ್ಬದ್ದು, ಗೌರಿ ಗಣೇಶ ಹಬ್ಬದ್ದು ಏನಿದೆ ನಮ್ಮದು ಸಂಪ್ರದಾಯ ಅದು ಮುಗಿಯುತ್ತೆ, ಕ್ಲೋಸ್ ಅಂತ. ಬಸವಣ್ಣಂಗೆ ಪೂಜೆ ಮಾಡಿಬಿಟ್ಟು ಊಟ ಕೊಡೋದು ನೈವೇದ್ಯ. ಗೊಂಬೆನೂ ಬಸವಣ್ಣಂಗೆ ಪೂಜೆ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಬಾಬಾ ಪೂಜೆ ಎಲ್ಲ ಮಾಡಬೇಡ, ಬಸವಣ್ಣಂಗೆ ಕಾಲು ಮುಕ್ಕು ಅಂತ ಹೇಳ್ತಾಯಿದ್ರು. ಅವಳು ಕಾಲು ಮುಗಿತಾಳೋ ಇಲ್ವೋ ಅದು ಗೊತ್ತಿಲ್ಲ, ಹಂಗಂತ ಹೇಳ್ತಾಯಿದ್ರು. ಮಕ್ಕಳು ಕಾಲಿಗೆ ಬಿದ್ದರೆ ಒಳ್ಳೇದಾಗತ್ತೆ ಅಂತ. ಅತ್ತೆ ಇಲ್ಲಿ ಆರತಿ ಮಾಡ್ತಾಯಿದ್ದಾರೆ. ಆರತಿ ಮಾಡಾದಮೇಲೆ ಬಸವಣ್ಣನಿಗೆ ಏನು ತಂದಿದ್ದೀವಿ ಅದನ್ನು ಕಾಮಧೇನುಗೆ ಎಡೆ ತೋರೋದು, ಇಲ್ಲ ಬಸವಣ್ಣಂಗೆ ಎಡೆ ತೋರೋದು ಅಂತ ಅರ್ಥ. ಅದು ಇಷ್ಟೊತ್ತವರೆಗೂ ಹೊಳ್ದಿರ್ಲಿಲ್ಲ, ಈಗ ಹೊಳೀತು, ಅದಕ್ಕೆ ಹೇಳ್ತಾಯಿದ್ದೀನಿ. ಈ ಥರ ಎಡೆ ತೋರಿದ್ರೆ ಹಬ್ಬದ್ದು ಕೊನೆಯಲ್ಲಿದ್ದೀವಿ ಅಂತ. ಆಮೇಲೆ ಹಬ್ಬದ ಅಡುಗೆ ಮಾಡಿದ್ವಿ. ಅನ್ನ, ಸಾರು, ಅಕ್ಕಿ ಪಾಯಸ, ವಡೆ ಮತ್ತು ತರಕಾರಿ ಗೊಜ್ಜು, ಹೆಸ್ರು ಬೇಳೆ ಎಲ್ಲ ಮಾಡಿದ್ವಿ. ಮನೆಯಲ್ಲಿರೋರೆಲ್ಲ ಊಟ ಮಾಡಿ ಮಲಗಿ ಒಂದಷ್ಟು ಪಾತ್ರೆಗಳ ರಾಶಿ ಇತ್ತು, ಅದನ್ನೆಲ್ಲ ತೊಳೆದು ಮಲ್ಕೊಳ್ಳೋಷ್ಟರಲ್ಲಿ ಮಿನಿಮಮ್ ಅಂದರೆ ಏನಿಲ್ಲ ಅಂದರೂ 10 ಓ ಕ್ಲಾಕ್ ಆಗಿರುತ್ತೆ. ನಿಮ್ಮ ಮನೇಲೂ ಹೀಗೇನಾ ಅಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.